ದೌಡ್ ಬಾರ್ಲೆ ಸಿಂಗರಿ, ಇವತ್ತು ಗೊಂಬೆ ಆಟ ತೋರಿಸ್ತಾನೆ, ಕೊನೆ ಗೊಂಬೆ ಆಟ ಇದು.
ಕೈ ಬಿಡ್ಲೆ, ಕೈ ಬಿಡು ನಂದ.
ಯಾಕ ನಾನ್ ಯಾಕ ಬಿಡ್ಬೇಕಂದೆ?
ನಿನ್ನ ಗೊಂಬೆ ಆಟ ಸಾಕಷ್ಟು ನೋಡಿ ನೋಡಿ ರಗಡಾಗೈತ್ ನನಗ. ಅದಕ್ಕ
ಹಂಗ ಅನ್ಬಾಡ್ಲೆ ಸಿಂಗರಿ, ಇವತ್ತೊಂದ್ ಹೊಸ ನಮ್ನಿ ಆಟ ಕಲಿಸ್ತಾನೆ, ಪ್ರೀತಿನ ಹೆಂಗ್ ಮಾಡ್ಬೇಕು ಅನ್ನೋದ.
ನನಗೇನು ನೀ ಕಲಿಸ್ಕೊಡ್ತಿ? ಹೋಗು, ಆ ದಂಡರಾಜನ್ ಜೊತೆ ಸೇರಿ ಮೊದಲ ಹೆಂಗ ಮಂದಿ ಮನೆ ಮುರಿಬೇಕಂತ ನೋಡು ಹೋಗು.
ಏ ಲೇ ಸಿಂಗರಿ, ನಮ್ಮ ಮಂದಿ ಮನಿ ಮೂರೇ ವಾಲಲ್ಲಿ ಒಡದ ಮನಿ ಕಟ್ಟವ, ಕ್ಯಾಟವ್ರ ಕಂಡ ಕುಟ್ಟವ.
ಹಾ, ಕೊಟ್ಟವಲ್ಲ ನೀ, ಗೋಧಿ ಕೊಟ್ಟವ್ ನೀನ. ಹೋಗ ಹೋಗು, ನನ್ನ ಮುಂದೆ ರೀಲ್ ಬರಕ್ ಬರಬೇಡ, ಸುಮ್ಮ ಹೋಗಲೇ.
ಲೇ ಲೇ ಸಿಂಗರಿ, ನಾನು ಹತ್ರ ಬಂದಾಗ ನೀನ್ ಯಾಕೆ ಮುನ್ಸ್ಕೊಂಡು ದೂರ ದೂರಕ್ಕೆ ಅಂತಾನೆ.
ಅಂದ್ರ ಕಂಡು ಕಂಡು ಏನ ಹಾಳ ಬಾವಿಗೆ ಬೀಳಂತ ಏನ್ಲಿ ನನ್ನ? ಮೊನ್ನೆ ನನ್ನ ಶೀಲಾ ಸುಡಾಕ್ ಬಂದಿದ್ನಿಲ್ಲ, ನೀ ಯಾಕೆ ಮಂಗೆ ನಂಗ ಮಾರಿ ಮಾಡ್ಕೊಂಡ್ ನಿಂತಿದ್ದಿ? ನಿನಗ್ ನನ್ನ ಮೇಲೆ ಪ್ರೀತಿ ಇಲ್ಲ.
ಲೇ ಸಿಂಗರಿ, ಓಕೆ ಬೇಡ ನೀನು. ನೀನ್ ಹಂಗ ಓಕೆ ಅಂದ್ರೆ ಮತ್ ನನಗೂ ಅಳು ಬರ್ತೈತ, ಮತ್ ನಾನು ಅಳ್ಬೇಕು.
ದಯವಿಟ್ಟು ಅಳಬೇಡ. ನೀ ಆತರ ಕಣ್ಣೀರ್ ಬರಂಗಿಲ್ಲಪ್ಪ, ಬರೇ ಸುಳ್ಳನ ಬರುತ್ತಾ, ಅಳಾಕ್ ಹೋಗ್ಬೇಡ. ಮೊದಲ ಯಾಕೆ ನಾನು ಇಲ್ಲಿ ಕರ್ಕೊಂಬಂದೆ ಅದನ್ನ ಹೇಳ.
ನೋಡ್ ಸಿಂಗರಿ, ನಿನಗಿ ವಯಸ್ಸು ತುಂಬೈತಿ, ನನಗೆ 21 ದಾಟೈತಿ. ಅದಕ್ಕ ಇಬ್ರು ಲಗ್ನಾಗ ನಡಿ ಅಂದ್ ಇಲ್ಲ ಹನುಮಂತೇವ್ರ ಗುಡಿಯಾಗ.
ಲೇ, ಮದುವೆ ಅಂತ ಯಾಕೆ ಅವಸರ ಮಾಡಾಕತ್ತಿ ನೋಡ. ಮೊದಲ ವಿಚಾರ, ಮದ್ವಿದು ಕನಸ್ ಕಾಣ್ಬೇಕು, ಆಮೇಲೆ ಬೆಳಗ್ಗೆದ್ದು ವಿಚಾರ ಮಾಡ್ಬೇಕು, ಆಮೇಲೆ ಮದ್ವೆ ಆಗ್ಬೇಕು. ಅದು ಬಿಟ್ಟು ನೀ ಏನ್ಲೇ ಈಗ ಹುರುಪಿಗೆದ್ದಿಲ್ಲ ಮದ್ವೆ ಆಗಾಕ?
ಹೌದಲ್ಲ ಸಿಂಗರಿ, ಯಾವ ಯಾವ ಸಮಯದಾಗ ಏನೇನ್ ಆಗ್ಬೇಕು ಅವಾಗ ಆದ್ರ ಚಂದ ವಿಚಾರ ಮಾಡ. ಜನ ನನ್ನಂತ ಹುಡುಗ ಹುಡ್ಕ್ಯಂತ ಹೋದ್ರೆ ಈ ಜನ ಸಿಗೋದಲ್ಲ, ವಿಚಾರ ಮಾಡ.
ಹೌದು ಕರೆ, ಆದ್ರ ನನ್ನ ಮನಸ್ಸೊಳಗು ಮೂರ್ ಮಂದಿ ಇದಾರಲ್ಲ, ಹೆಂಗ ಮಾಡ್ಲಿ?
ಅಂದ್ರ ನೀ ಮೂರ್ ಜನ ಮದುವೆ ಆಗ್ತೇನ?
ಏ ಕಬರ್ಗಡಿ, ಹಳೆ ಕಬರ್ಗಡಿ, ಮೂರು ಮಂದಿನ ಹೆಂಗ ಮದುವೆ ಆಕ್ತಾರೆ? ಅದ್ರಾಗ ಒಬ್ಬನ ಆರಿಸಿ ಮದುವೆ ಆಗ್ತೀನಿ ನಾ, ಚಲೋನ.
ಆ ಮೂರ್ ಜನ ಯಾರ್ಲ ಸಿಂಗರಿ?
ಒಂದು ಪಾಪು, ಇನ್ನೊಂದು ನಿಂಗ, ಇನ್ನೊಂದು ನೀನ.
ಆಡಿದಲ್ಲ ಸಿಂಗರಿ, ಬಂಪರ್ ಲಾಟ್ರಿ.
ಹತ್ತವ ಲೇ, ಏನ್ ಆತ್ ನಿನಗ?
ಅಲ್ಲ ಸಿಂಗರಿ, ಪಾಪು
ಅಲ್ಲೇ ಏನು ಇಲ್ಲಾರ್ದ ಆಗ್ಲೇ ಲಾಟ್ರಿ ಹೆಂಗ್ ಹೊಡಿತ್ ನಿನಗ?
ಅಲ್ಲ ಪಾಪು ನಿಂಗ ಇಬ್ರ, ನಾನು ರಂಗ್ ಮೂರನೇ ಜನ, ಇಬ್ರು ಜಗಳ ಮೂರನೇ ಲಾಭ ಹೋದಲ್ಲ, ಮತ್ತೇನೈತಿ?
ಹಾ, ಸಿಕ್ಕವ್ರಿಗೆ ಲಾಭ ಆಗುತ್ತಾ? ತಡ್ಕೋ ದೋಸ್ತ. ಅಣ್ಣ ಆಗುತ್ತನ ನಿಂತಿದ್ದಿ, ಆರು ತನ ಊಟ ತಡ್ಕೋ.
ಎಲ್ಲಿ ಏನೋ ಕೆಲ್ಸ ಕೆಡಂಗ್ ಕಾಣ್ತತ್ರಿ. ಸ್ವಾಮಿ ರಸ ಕರೆಸಿ ಏನ್ರ ಮಾಡಿ ಹುಡುಗಿ ಬುಟ್ಟಿ ಹಾಕ್ಯನಕ ಬೇಕ.
ಯಾಕೆ ಏನು ವಿಚಾರ ಮಾಡತ್ತೆ ಅತ್ತಾಗ ನಿಂತ?
ಏನ ಸಿಂಗರಿ, ನೀ ಸಿಗೋವರೆಗೂ ಜೀವಡಕ ಕೊನೆಯದ ಇನ್ನೊಂದು ಪದ ಹೇಳ ನನ್ನ ಬುಲ್ಬುಲ್.
ಯಾಕ?
ಮೊದಲ ಜವಾರಿ ಮನಕ ಹುಡುಗಿ ಬಂದರ ಬಾಕನಕ.
16ರ ಹುಡುಗಿ ಬಂದಾಳು ಅದಕ್ಕ, 16ರ ಹುಡುಗಿ ಬಂದಾಳು ಅದಕ್ಕ, ಕೊಡ್ತೇನೆ ಅಂತ ಪ್ರೀತಿಯ ಪದಕ.
ಆಗ್ಯಾವ ದೊಡ್ಡಕ್ಕೆ.
ನನಕಿನ ನಿನಗ ಗೊತ್ತ.
ಮೊದಲ ಜವಾರಿ ಮನಕ ಹುಡುಗಿ ಬಂದರ ಬಾತನಕ, ಮೊದಲ ಜವಾರಿ ಮನಕ ಹುಡುಗಿ ಬಂದರ ಬಾತನಕ. ಗುಣದ ಕೊನೆಯತ್ತಿ ಟುಣ ಟುಣಕ ಹುಡುಗಿ ಬಂದಿದ್ದೀನಿ ಹದಕ. ನೀ ಮೊದಲ ಜವಾರಿ ಪೀಸ ಹುಡುಗಿ ಕೊಡಬಾ ನನಗ ಕಿಸ. ಕುದಲ ಬಿಟ್ಟಿದ್ದಿ ಮನಕಾಲ ತನಕ, ಕುದಲ ಬಿಟ್ಟಿದ್ದಿ ಮನಕಾಲ ತನಕ, ಕಣ್ಣ ಹೊಡೆದ ಕಾಡತಿಯಾಕ.
ಜಡ್ಸೋ ಜಡ್ಸು.
ಮೊದಲ ಜವಾರಿ ಮನಕ ಹುಡುಗಿ ಬಂದರ ಬಾತನಕ, ಮೊದಲ ಜವಾರಿ ಮನಕ ಹುಡುಗಿ ಬಂದರ ಬಾತನಕ.
ಸಿಂಗಾರಿ, ಬರ್ಲಿ ಹಂಗಾರ, ನಿಂಗೆ ಗೊತ್ತಾಕತಿ. ಟಾಟಾ, ಬಾಯ್ ಬಾಯ್.
ಹಾಲಕ್ಕಿ ನುಡಿದೈತೆ, ಹಾಲಕ್ಕಿ ನುಡಿದೈತೆ, ನುಡ್ದೈತೆ, ಆಲಕ್ಕಿ ನುಡ್ದೈತೆ. ಅಕ್ಷಿ ಕಾಯೋ ಹನುಮಪ್ಪ, ಊರ್ ಕಾಯೋ ಕರಿಯಮ್ಮ. ಆಲಕ್ಕಿ ನುಡ್ದೈತೆ, ಆಲಕ್ಕಿ ನುಡ್ದೈತೆ. ವೀಣಾ ಟಾಕೀಸ್ನಾಗ ಅನಂತ್ನಾಗ, ಶಕ್ತಿ ಟಾಕೀಸ್ನಾಗ ಶಂಕರ್ನಾಗ. ಆಲಕ್ಕಿ ನುಡ್ದೈತೆ, ಆಲಕ್ಕಿ ನುಡ್ದೈತೆ. ರಾಮ್ ಕುಂಡಡಿ ಹನುಮಂತಣ್ಣ, ಇದ ಮೂಲ್ಯಾಗ ರಾವ್ ಐತಣ್ಣ. ಭವಿಷ್ಯ ಹೇಳ್ತೇನೆ ಕೇಳ್ರಿ ಬಾಬು, ಸುಳ್ಳು ಹೇಳುದಿಲ್ಲ ಕೇಳ್ರಿ ಬಾಬು.
ನಮ್ಮೂರಿಗೆ ಯಾಕೋ ಒಬ್ಬ ರಾಮಕೊಂಡಾಡಿ ಬಂದನಂತ ಕಾಣಿಸುತ್ತಾ. ಇರ್ಲಿ, ನನ್ನ ಭವಿಷ್ಯದೊಳಗೆ ಏನೈತೆ ಅಂತ ಸ್ವಲ್ಪ ಕೇಳಿ ಬಿಡುನು. ಅಲ್ಲರಿ ರಾಮಕೊಂಡಾಡಿ ಅಣ್ಣ.
ಏ ಭಕ್ತೆ, ಅಣ್ಣ ಅಂದ್ರೆ ಬದಲಿಸುವೆ ನಿನ್ನ ಬಣ್ಣ.
ಬ್ಯಾಡಪ್ಪ, ಈಗಿರೋದ ಚಲೋ ಐತೆ, ಬಣ್ಣ ಬದಲಿಸಿ ಏನು ಮಾಡ್ತಿ? ಬ್ಯಾಡ. ಹಂಗಾರ ನಾನು ನಿಮ್ಗೆ ಏನ್ ಅನ್ಬೇಕು ಅದನ್ನ ಹೇಳ್ರಿ.
ಏನಿಲ್ಲ ಭಕ್ತೆ, ಪ್ರೀತಿಯಿಂದ ರಾಮಕುಂಡಡಿ ಎಂದರೆ ಸಾಕು.
ಓಕೆ ಕೊಂಡಾಡಿ.
ಹೇಳು ಭಕ್ತೆ.
ರಾಮ್ ಕೊಂಡಾಡಿ ಅವ್ರಿ, ನನ್ನ ಭವಿಷ್ಯ ಹೇಳ್ತೀರಾ?
ಹಾ, ಹೇಳು ಭಕ್ತೆ. ಬಹುಶಃ ಹೇಳ್ತೇವೆ ಭಕ್ತೆ, ಆದರೆ ಮೊದಲು ನೀವು 201 ರೂಪಾಯಿ ಇಟ್ಟರೆ ಮಾತ್ರ ನಿಮ್ಮ ಭವಿಷ್ಯ ಹೇಳ್ತೇವೆ ಭಕ್ತೆ.
ಕೊಡ್ತೀನ್ರಿ, ಇಲ್ಲ ಅಂತ ಹೇಳಿಲ್ಲ, ಆದ್ರೆ ನೀವ್ ಹೇಳಿದ ಮಾತ್ರ ಕರೆ ಇರಬೇಕು.
ಆಲಕ್ಕಿ ನುಡಿದೈತೆ, ಆಲಕ್ಕಿ ನುಡಿದೈತೆ ಭಕ್ತೆ, ನಾವು ಸುಳ್ಳಾಡುವುದಿಲ್ಲ, ಮೊದಲು ದಕ್ಷಿಣೆ ಇಡು.
ಆಯ್ತು ರಾಮ್ ಕೊಂಡಾಡಿ ಅವ್ರಿ, ತಗೋರಿ ತಗೋರಿ, ಭವಿಷ್ಯ ಹೇಳ್ರಿ.
ಆಲಕ್ಕಿ ನುಡಿದೈತೆ, ಆಲಕ್ಕಿ ನುಡಿದೈತೆ, ಆಲಕ್ಕಿ ನುಡಿದೈತೆ, ಆಲಕ್ಕಿ ನುಡಿದೈತೆ. ಭಕ್ತೆ, ನಿನ್ನ ಹೆಸರು ಸಿಂಗಾರಿ ಅಂತ. ನೀನು ಸಾಹುಕಾರ ಮನೆಯಲ್ಲಿ ಕೆಲಸ ಮಾಡುತ್ತಿರುವೆ. ಹೌದಾದರೆ ಹೌದು ಅನ್ನೋ ಭಕ್ತೆ, ಅಲ್ಲವಾದರೆ ಅಲ್ಲ ಅನ್ನೋ ಭಕ್ತೆ. ಆಲಕ್ಕಿ ನುಡಿದೈತೆ, ಆಲಕ್ಕಿ ನುಡಿದೈತೆ.
ಹೌದೌದ್ರಿ ರಾಮ್ ಕೊಂಡಾಡಿ ಅವ್ರ, ನೀವ್ ಹೇಳಿದ ಮಾತ್ರ ಕರೆನ ಐತಿ, ಆದ್ರೆ ನನ್ನ ಮನಸ್ಸೊಳಗೆ ಯಾರು ಅನ್ನೋದು ಗೊತ್ತೈತಿ?
ಆಲಕ್ಕಿ ನುಡಿದೈತೆ, ಆಲಕ್ಕಿ ನುಡಿದೈತೆ. ನಾಚ್ಕೊಳ್ಳಬೇಡ ನಾರಿ, ನಿನ್ನ ಮನಸ್ಸಿನಲ್ಲಿ ಮೂರು ಜನರಿದ್ದಾರೆ, ಹೌದಲ್ಲ ಪೋರಿ?
ಹೌದ್ರಿ, ನೀವ್ ಹೇಳಿದ ಕರೆ ಕರೆನ ಐತಿ, ಆದ್ರೆ ಅದ್ರೊಳಗ ನಾ ಯಾರ ಮದುವೆ ಆದ್ರ ಚಲೋ ಆಕತಿ ಅದನ್ನ ಹೇಳ್ರಿ.
ಭಕ್ತೆ, ಹೇಳುತ್ತೇನೆ, ಗಮನವಿಟ್ಟು ಕೇಳು. ಆ ಮೂರು ಜನರಲ್ಲಿ ನೀನು ರಂಗ ಪಾಪವನ್ನು ಬಿಟ್ಟು ನಿಂಗನನ್ನು ಮದುವೆಯಾದರೆ ನಿನ್ನ ಜೀವನವಾಗುವುದು ಸ್ವರ್ಗ ಭಕ್ತೆ, ಸ್ವರ್ಗ. ಆ ಭಕ್ತೆ, ಆದರೆ ಮದುವೆ ಆಗುವ ತನಕ ಈ ವಿಷಯ ಗುಪ್ತವಾಗಿರಲಿ.
ಆಯ್ತ್ರಿಪ್ಪ, ನೀವ್ ಹೆಂಗ್ ಹೇಳ್ತೀರಿ ಹಂಗ ಕೇಳ್ತೀನಿ.
ಸಿಂಗಾರಿ, ರಾಮ್ ಕುಂಡಡಿ ಹತ್ರ ಭವಿಷ್ಯ ಕೇಳಕತ್ತೀನ?
ಹೂನು, ಇವ್ರು ಭವಿಷ್ಯ ಇದ್ದಿದ್ದಂಗ ಹೇಳಕತ್ತಾರ, ನೀನು ಕೇಳ್ತಿ?
ಹೌದನ? ಹಂಗಾರ ನಾನು ಒಂದ್ಸಲ ಕೇಳೇ ಬಿಡ್ತೇನೆ ತಡಿ.
ಹಾ.
ರಾಮ್ ಕುಂಡಡಿ ಅವ್ರ, ನನ್ ದೊಡ್ಡ ಭವಿಷ್ಯ ಹೇಳ್ರಿ.
ಬಂದ್ ಕೆಲಸ ಮುಗಿಸ್ ಹೋಗೋಣ ಅಂದ್ರ ಈ ಹಲ್ಕ ನನ್ ಮಗ ಮೆಂಟ್ಕಾಯಿ ಮಾಟ ಬಂದಂಗ ಬಂದ್ ನೋಡ್ರಿ. ಹೂ,
ಏನ ವಿಚಾರ ಮಾಡಕತ್ತೀರಲ್ರಿ ರಾಮ್ ಕುಂಡಿಡಿ ಅವ್ರ?
ಏನಿಲ್ಲ ಭಕ್ತ, ಹೇಳುತ್ತೇನೆ ಕೇಳು. ಆಲಕ್ಕಿ ನುಡಿದೈತೆ, ಆಲಕ್ಕಿ ನುಡಿದೈತೆ, ಆಲಕ್ಕಿ ನುಡಿದೈತೆ, ಆಲಕ್ಕಿ ನುಡಿದೈತೆ. ಭಕ್ತ, ನಿನ್ನ ಹೆಸರು ಪಾಪು ಅಂತ. ನೀನು ಧಾರವಾಡದಿಂದ ಬಂದು ಕೂದ ಏರ್ಪಿನ ಜೊತೆಗೆ ಇತರೆ ವ್ಯಾಪಾರ ಮಾಡುತ್ತಿರುವೆ. ಹೌದಾದರೆ ಹೌದು ಅನ್ನೋ ಭಕ್ತ, ಅಲ್ಲವಾದರೆ ಅಲ್ಲ ಅನ್ನೋ ಭಕ್ತ.
ಹೌದೌದ್ರಿ, ನೀವ್ ಹೇಳಿದ್ದೆಲ್ಲ ನಿಜ ಐತಿ. ನಿಮಗ್ ಹೆಂಗ ಹಿಂದಾಗಿದ್ದು ಮುಂದಾಗಿದ್ದು ಗೊತ್ತಾಕತ್ರಿ?
ಆಲಕ್ಕಿ ನುಡಿದೈತೆ, ಆಲಕ್ಕಿ ನುಡಿದೈತೆ. ಭಕ್ತ, ನಾವು ನಿದ್ದೆ ನೀರಡಿಕೆ ಬಿಟ್ಟು ಮಳೆ ಏರಿಯಲ್ಲಿ ಕುಳಿತು ತಪಗೈದು ಈ ವಿದ್ಯೆಯನ್ನು ಸಂಪಾದಿಸಿದ್ದೇವೆ. ನಮ್ಮಿಂದ ನಿನಗೇನಾಗಬೇಕು ಭಕ್ತ?
ಏನಿಲ್ರಿ, ಬಾಳ ದಿವಸದ ಮೇಲೆ ಒಂದ್ ಹುಡುಗಿ ಲವ್ ಮಾಡಕತ್ತೇನಿ. ಆ ಹುಡುಗಿ ನನಗೆ ಸಿಗ್ಬೇಕು, ಹಂಗ ಮಾಡ್ಬೇಕು ನೋಡ್ರಿ ನೀವು.
ಮುಟ್ಬೇಡ ನಂಡಾಯ್ತು, ದೂರದಿಂದಲೇ ಮಾತನಾಡು. ಆ ಆಸೆ ನಿನಗೆ ಈಡೇರುವುದಿಲ್ಲ. ಮೊದಲು ಈ ಊರನ್ನು ಬಿಟ್ಟು ಹೋಗು.
ಹೋಗದಿದ್ದರೆ ಏನಾಗುತ್ತದೆ?
ಆಲಕ್ಕಿ ನುಡಿದೈತೆ, ಆಲಕ್ಕಿ ನುಡಿದೈತೆ. ಭಕ್ತ, ಶನಿಯು ವಕ್ರ ದೃಷ್ಟಿಯಲ್ಲಿರುವ ಕಾರಣ ನಿನಗೆ ಸಾವು ಬರ್ತದೆ ಭಕ್ತ, ಸಾವು ಬರ್ತದೆ.
ಸಾವು ಗೀವು ಅಂದ್ರೆ ಸಾಯಿಸೇ ಬಿಡ್ತ.
ಭಕ್ತ, ಸಿಟ್ಟಿನ ಕೈಯಲ್ಲಿ ಬುದ್ಧಿ ಕೊಡಬೇಡ ಭಕ್ತ. ನನ್ನ ಮೇಲೆ ಕೈ ಮಾಡಿದರೆ ತಿನ್ನಲು ತೊಳೆದುಕೊಳ್ಳಲು ಕೈ ಇಲ್ಲದಂತೆ ಮಾಡಿಬಿಡುವೆ.
ಸುಮ್ಮಿರ್ಲಿ, ಹಂಗೇನು ಅನ್ನಕ್ ಹೋಗ್ಬೇಡ ಅವ್ರಿಗೆ. ಮತ್ ರೊಚ್ಚಿಗೆದ್ದು ಶಾಪ ಗೀಪ ಕೊಟ್ಗಿಟ್ಟಾರ, ಸುಮ್ನೆ ಇಲ್ಲ.
ನೀ ಸುಮ್ನಿರು ಸಿಂಗಾರಿ. ಲೇ ರಾಮ್ ಕುಂಡಡಿ, ನನಗ್ ಕೋಪ ಬರೋದಕ್ಕಿಂತ ಮೊದ್ಲು ಇಲ್ಲಿಂದ ಹೊರಡು. ಇಲ್ಲ ಅಂದ್ರ ಪುಟಣ ತಾಂಬರ ಇಂದ ಕ್ವಾಟ್ಲೆ ತಾಂಬರ ಪುಟಣ ಸಾಯಿಸಿ ಬಿಡ್ತಾನ ಮಗನ ನೀನ್ ಇವತ್ತು.
ರಾಮ್ ಕುಂಡಾಡಿ ಅವ್ರ, ಮೊದಲ್ ಹೋಗ್ರಿ, ಇಲ್ಲಂದ್ರ ರುಂಡನ ಚೆಂಡಾಡ್ತಾನವ.
ಹೇಳು ಭಕ್ತಿ.
ಪಟ್ಟ ಹೋರಿ, ಹೇಳ್ದಂಗ ಮಾಡ್ತಾನವ, ಲೂಸ್ ಅದಾನ.
ಆಯ್ತು ಭಕ್ತಿ, ನಾನಿನ್ನು ಬರುತ್ತೇನೆ. ಆಯ್ತು ಭಕ್ತಿ. ಆಲಕ್ಕಿ ನುಡಿದೈತೆ, ಆಲಕ್ಕಿ ನುಡಿದೈತೆ, ಆಲಕ್ಕಿ ನುಡಿದೈತೆ, ಆಲಕ್ಕಿ ನುಡಿದೈತೆ. ರಾಮ್ ಕುಂಡಡಿ ಹನುಮಂತಣ್ಣ ಇದ ಮೂಲ್ಯಾಗ ರಾವೈತಣ್ಣ. ಬಹುಶಃ ಹೇಳ್ತೀನಿ ಕೇಳಿರಿ ಬಾಬು, ಸುಳ್ಳು ಹೇಳುದಿಲ್ಲ ಕೇಳಿರಿ ಬಾಬು.
ಹೋಗ್ ಹೋಗ್ ಮಳಿಯರ ಕುತನ ಬೇಕಾರ ನೋಡ್ ಕುತ್ಕ. ಸಿಂಗಾರಿ, ಈ ರಾಮ್ ಕುಂಡಡಿ ಮಾತ್ ನಂಬ್ತೀಯಲ್ಲೇ ನೀನು?
ಓ ನಂಬಬೇಕ್ಲೇ, ನಂಬಲಿಲ್ಲ ಅಂದ್ರೆ ನಮಗ ಕೆಡಕು. ನಡಿ ನಡಿ, ಮೊದಲ್ ನೀವು ಊರ್ ಬಿಟ್ಟು ಹೋಗ್, ನೀ ಊರ್ ಬಿಟ್ಟು ಹೋಗ್ ನೀವು.
ಏನ ಈ ಊರ್ ಬಿಟ್ಟು ಹೋಗ್ಬೇಕ?
ಹೌದು,
ನಾನು ಬಂದ ಕೆಲಸ ಆಗ ಮಟ್ಟ ಈ ಊರ್ ಬಿಟ್ಟು ಹೋಗಲ್ಲ. ಯಾಕಂದ್ರ ನಾನ್ ನಿನ್ ಲವ್ ಮಾಡಕತ್ತನಿ.
ಯಾ ಲವ್ ಲೇಪ, ಆಸೆ ಬಿಟ್ಟು ಬಿಡು ನೀ ಇಲ್ಲಿಗೆ.
ಯಾಕಲೇ ಸಿಂಗಾರಿ ಹಿಂಗಂತಿ ನೀನು?
ನಿನ್ ಲಗ್ನ ಆದ್ರ ನಾ ರಂಡಿ ಗುಂಡಾಕಿಡ್ಲಿ ಅದಕ್ಲೆ.
ಸಿಂಗಾರಿ, ಆ ರಾಮ್ ಕುಂಡಡಿ ಮಾತ್ ನಂಬಳ್ಳಿ, ನನ್ನ ಪ್ರೀತಿ ಮಾಡು, ನೀನ್ ಸ್ವರ್ಗನ ತೋರಿಸ್ತಾನೆ.
ಯಪ್ಪ, ಮೊದಲ ಬದುಕುಳಿದ ಬಾ, ಆಮೇಲೆ ಸ್ವರ್ಗ ತೋರ್ಸಾಕಂತಿ ನನಗ.
ಆತ್ ಬಿಡು ಸಿಂಗಾರಿ, ಆ ರಾಮ್ ಕುಂಡಡಿ ಬಣ್ಣ ಬಯಲಾದಾಗ ನೀನಿ ನನ್ನ ಮಾಲ ಪ್ರೀತಿ ಬರ್ತೈತಿ.
ಹಾ ಹೌದು,
ನಾ ಬರ್ತಾನೆ, ಟಾಟಾ ಹೋಗ್ ಬರ್ತೇನೆ.
ನಡಿ. ನಾಥ, ನಿನ್ ಜೊತೆ ಯಾಕೋ ಇವತ್ತ ಹಾಡಿ ಕುಣಿಬೇಕು ಅನಿಸ್ತಾ ಇದೆ.
ಆಡಿಕೊಳ್ಳುವ ಪುರ್ಸೊತ್ತು ನನಗಿಲ್ಲ, ನಾನಿನ್ನ ಬರ್ತೇನೆ.
ನಿಲ್ಲು.
ಅಪರಂಜಿ ಚಿನ್ನವು ಚಿನ್ನವು ನನ್ನ ಮನೆಯ ದೇವತೆ, ಗುಲಗಂಜಿ ದೋಷವು ದೋಷವು ಇರದ ಬಾಳ ಸ್ನೇಹಿತೆ. ಬಾಳೆ ಮಲ್ಲಿಗೆ ಹೂವಾಕೆ ಶಿಲೆಯ ಬಾಳಿಕೆ ಅವರಾಕೆ ಹೋಲಿಕೆ.
ಸುಂದರಿ, ಹೆಣ್ಣೆಂದು ನಿನ್ನನ್ನು ಸುಮ್ಮನೆ ಬಿಡ್ತೇನೆ. ಸಿಕ್ಕ ಸಿಕ್ಕವರ ಜೊತೆ ಕುಣಿದಾಡಲು ನೀನೇನು ಚಿಕ್ಕವಳಲ್ಲ, ವಯಸ್ಸಿಗೆ ಬಂದಿರು. ಇನ್ನು ಮುಂದಾದರೂ ಎತ್ತರದಿಂದ ಜೀವನ ಮಾಡು. ನಾನಿನ್ನು ಬರ್ತೀನಿ.
ಅಂತೂ ಕವಿತಂಗೆ ಹೇಳ್ದಂಗ ನನ್ನ ಕೆಲಸ ಸಕ್ಸಸ್ ಮಾಡ್ಕೊಂಡೆ. ಹೆಂಗಿದ್ರು ಇವನ ಕೈ ಮೇಲೆ ದೇವಗಿರಿ ನಾಗ ಅಂತ ಬರ್ದೈತಿ. ಪಟ್ನ ಈ ವಿಷಯ ಹೋಗಿ ಕವಿತಾ ಹೋಗಿ ತಿಳಿಸ್ತೀನಿ.